ಮನೆ ಕೊಡ್ತೀವಿ ಎಂದು ವಿಕಲಚೇತನ ಕುಟುಂಬಕ್ಕೆ ವಂಚನೆ. ಇಟ್ನಾಳ್ ಗ್ರಾಮದ ವಿಕಲಚೇತನ ಕುಟುಂಬಕ್ಕೆ ಮಹಾ ಮೋಸ. 2023ರಲ್ಲಿ ಫ್ಲಾಟ್ ಕೊಡ್ತೀವಿ ಎಂದು ನಂಬಿಸಿ ಲಕ್ಷ ಲಕ್ಷ ವಸೂಲಿ ಮಾಡಿದ್ದಾರೆ. ಸುಮಾರು 6.5 ಲಕ್ಷ ವಸೂಲಿ ಮಾಡಿರೋ ವಂಚಕರು ಹಣ ಪಡೆದು ಮೂವರು ಆರೋಪಿಗಳಿಂದ ಕೊಲೆ ಬೆದರಿಕೆ ಕೂಡ ಹಾಕಿದ್ದಾರಂತೆ. belagavi ಜಿಲ್ಲೆ ಖಾನದಾಳ ಗ್ರಾಮದ ಬಾಳವ್ವ ಯಲ್ಲಪ್ಪ ನಾಯ್ಕ ಎಂಬುವ ಕುಟುಂಬ ಪೊಲೀಸರಿಗೆ ದೂರು ಕೊಟ್ಟರು ಸ್ವೀಕಾರ ಮಾಡಿಲ್ಲ ಎಂದು ಆರೋಪ ಮಾಡಿದ್ದಾರೆ. ವಂಚಕರ ವಿರುದ್ಧ ಕ್ರಮಕ್ಕೆ belagaviಯಲ್ಲಿ ಗೃಹ ಸಚಿವರಿಗೆ ಮನವಿ ಮಾಡಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಬಳಿ ವಿಷದ ಬಾಟಲಿ ಹಿಡಿದು ಮನವಿಯನ್ನ ಮಾಡಿದ್ದಾರೆ. ಕಾಲು ಮುಗಿದು ನ್ಯಾಯ ಕೊಡಿಸಿ ಎಂದು ವಿಕಲಚೇತನರು ಅಳಲನ್ನು ತೋಡ್ಕೊಂಡಿದ್ದಾರೆ. ದೂರು ಸ್ವೀಕರಿಸಿ ನ್ಯಾಯ ಕೊಡಿಸುವ ಭರವಸೆಯನ್ನ ನೀಡಿದ್ದಾರೆ ಗೃಹ ಸಚಿವ ಪರಮೇಶ್ವರ್ ಅವರು. belagavi ಜಿಲ್ಲೆಯ ಖಾನದಾಳ ಗ್ರಾಮದ ಬಾಳವ್ವ ಯಲ್ಲಪ್ಪ ನಾಯ್ಕ ವಿಕಲಚೇತನ ದಂಪತಿ ಪರಮೇಶ್ವರ್ ಅವರಿಗೆ, ಗೃಹ ಸಚಿವ ಪರಮೇಶ್ವರ್ ಅವರಿಗೆ ದೂರನ್ನು ನೀಡಿದ್ದಾರೆ. ಕಳೆದ 2023ರಲ್ಲಿ ಫ್ಲಾಟ್ ಕೊಡಿಸ್ತೀವಿ ಅಂತ ಹೇಳಿ 6.5 ಲಕ್ಷ ರೂಪಾಯಿ ಹಣವನ್ನ ವಂಚಕರು ವಸೂಲಿ ಮಾಡಿದ್ದಾರೆ. ಆದರೆ ಹಣ ಸ್ವೀಕರಿಸಿದ ಬಳಿಕ ಫ್ಲಾಟು ಇಲ್ಲ, ದುಡ್ಡು ವಾಪಸ್ ಕೊಡ್ತಾ ಇಲ್ಲ. ಕೇಳಿದ್ರೆ ಕೊಲೆ ಬೆದರಿಕೆ ಹಾಕ್ತಾರೆ, ಕೊಲೆ ಮಾಡೋದಾಗಿ ಹೆದರಿಸ್ತಾರೆ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡೋಕೆ ಹೋದ್ರೆ ಪೊಲೀಸರು ಸ್ವೀಕಾರ ಮಾಡ್ತಾ ಇಲ್ಲ ಅಂತ belagaviಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರ ಕಾಲಿಗೆ ಬಿದ್ದು ಅಂಗಲಾಚಿ ಬೇಡ್ಕೊಂಡಿದ್ದಾರೆ. ಈ ಒಂದು ಹೃದಯ ವಿದ್ರಾವಕ ಘಟನೆ belagaviಯಲ್ಲಿ ನಡೆದಿದೆ. ಇಟ್ನಾಳ್ ಗ್ರಾಮದ the Jagadish Muttanal, Khanadal ಗ್ರಾಮದ ಸತ್ಯಪ್ಪ ಬಡಸೆಟ್ಟಿ, ಮುಗಳಖೋಡದ ಕರೆಪ್ಪ ಹೊಸಪೇಟಿ ಹಣ ವಸೂಲಿ ಮಾಡಿ ಈ ಒಂದು ವಂಚನೆಯನ್ನು ಎಸಗಿರುವಂತಹ ಆರೋಪಿಗಳಾಗಿದ್ದಾರೆ. ಮೂವರು ಆರೋಪಿಗಳು ಕಳೆದ 3 ವರ್ಷಗಳಿಂದ ಫ್ಲಾಟು ಕೊಡದೆ ಹಣವನ್ನು ಕೊಡದೆ ಜೀವ ಬೆದರಿಕೆ ಹಾಕ್ತಿದ್ದಾರೆ ಅಂತ ವಿಕಲಚೇತನ ದಂಪತಿಗಳು ಪೊಲೀಸರಿಗೆ ದೂರು ನೀಡಲು ಹೋದರೆ ಪೊಲೀಸ್ನವರು ದೂರು ಸ್ವೀಕರಿಸಿಲ್ಲ. ಹೀಗಾಗಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರ ಬಳಿ ತಮ್ಮ ಅಸಹಾಯಕತೆಯನ್ನ ತೋಡ್ಕೊಂಡಿದ್ದಾರೆ, ಕಣ್ಣೀರು ಹಾಕಿ ಬೇಡ್ಕೊಂಡಿದ್ದಾರೆ. ಕಳೆದ 3 ವರ್ಷಗಳಿಂದ ಪೊಲೀಸರು ದೂರು ಸ್ವೀಕರಿಸದೆ ಆಟ ಆಡಿದ್ದಾರೆ ಅಂತೇಳಿ ಹೋಮ್ ಮಿನಿಸ್ಟರ್ಗೆ ಇದೀಗ ದೂರನ್ನ ಕೊಟ್ಟಿದ್ದಾರೆ. ದೂರು ಸ್ವೀಕರಿಸಿದ ಗೃಹ ಸಚಿವ ಪರಮೇಶ್ವರ್ ವಿಕಲಚೇತನ ಕುಟುಂಬಕ್ಕೆ ನ್ಯಾಯ ಕೊಡಿಸುವ ಭರವಸೆಯನ್ನ ನೀಡಿದ್ದಾರೆ.
ಅವ್ರ 2023ರಾಗ ರೊಕ್ಕ ಇಸ್ಕೊಂಡಾರ. ಮನಿಗ್ ಬಂದ್ ರೊಕ್ಕ ಇಸ್ಕೊಂಡ್ ನಾವ್ ಕೊಡದಾಗಿದ್ದು ರೀ. ಅವ್ರ ಮನಿಗ್ ಬಂದ್ ರೊಕ್ಕ ಇಸ್ಕೊಂಡ್ ಹೋಗ್ಯಾರ. ನಾವ್ ಪ್ಲಾಟ್ ಕುಣಿಸ್ಕೊಡ್ತೀವಿ, ರೊಕ್ಕ ಇಟ್ಕೊಂಡ್ ಏನ್ ಮಾಡ್ತೀರಿ, ನಾವ್ ಕುಣಿಸ್ಕೊಡ್ತೇವ್ ಅಂತ ಹೇಳಿ ನಡುವಾಗಿ ಅವ್ರ ಬಂದ್ ರೊಕ್ಕ ಇಸ್ಕೊಂಡ್ ಹೋಗ್ಯಾರ್ರಿ.
ಯಾರ್ರಿ ಅವ್ರು ಯಾರು?
ಅವ್ರ ಸತ್ಯಪ್ಪ ಬಡಸೆಟ್ಟಿ, ಕರಿಯಪ್ಪ ಹೊಸಪೇಟೆ ರೀ.
ಹಾ ರೀ.
ಕೇಳಾಕ್ ಹೋಗಾದ್ಲೆಲ್ಲ ಏ ಏನ್ ಮಾಡ್ತಿ ಮಾಡ್ಕೊ ಹೋಗ ಅನ್ನತಾರ್ರಿ ನಮ್ಗರಿ. ನಾವ್ ಕೊಡಂಗಿಲ್ಲ, ನಾವ್ ಏನ್ ಮಾಡ್ತೀವಿ ಮಾಡ್ಕೊ ಹೋಗ್ರಿ ಅನ್ನತಾರ.
ಈಗ ಹೋಮ್ ಮಿನಿಸ್ಟರ್ ಏನ್ ಕೇಳಿದ್ರಿ?
ನಾವ್ ಇದನ್ನ ಕೇಳಿದ್ವಿ, ನಮ್ಗ್ ಏನಾರ ನ್ಯಾಯ ದೋರ್ಸ್ಕೊಡ್ರಿ, ರೊಕ್ಕ ಹೋಗ್ಯಾವ್ರಿ ನಮ್ಮವ್ರಿ, ಪ್ಲಾಟ್ ಹೆಸರು ಮಾಡ್ಕೊಂಡ್ ತಗೊಂಡಾರ ಅಂತ ಹೇಳಿದ್ವಿ.
ಹಾ ರೀ.
ಅವ್ರಿಗೆ 6.5 ಲಕ್ಷ ರೂಪಾಯಿ ಕೊಟ್ಟೇವ್ರಿ. ಅದ ಹೊಲಾರಿ ರೀ, ಮಾರಿದ ರೊಕ್ಕನ ಅವ್ರ ತಗೊಂಡಾರ್ರಿ. ಹೊಲ ರೀ 18.5 ಹಂಗ ಹೋಗಿತ್ರಿ. ಒಂದ್ ಎಕರೆ ನಮಗ್ 36 ಲಕ್ಷ ರೂಪಾಯಿ ಬಂದಿದ್ದು. ದೀನೇ ಬೇರೆ ಇತ್ತು, ನಮ್ ದೀನೇ ಹರ್ಕೊಂಡಿವ್ರಿ. ಉಳ್ಕಿದ್ ರೊಕ್ಕ ಎಲ್ಲ ಅವ್ರ ತಗೊಂಡಾರ್ರಿ. 6.5 ಲಕ್ಷ ರೂಪಾಯಿ ಉಳ್ದಿದ್ರಿ. ನಾವ್ ಬ್ಯಾಂಕಿಗೆ ಇಟ್ಕೊಬೇಕಂದ್ರ ಅವ್ರ ಮನಿಗ್ ಬಂದ್ ಇಸ್ಕೊಂಡ್ ಹೋಗ್ಯಾರ.
ಈಗ ಪೊಲೀಸರು ಏನ್ ಹೇಳ್ತಾರ್ರಿ ಅಕ್ಕ?
ಅವ್ರ ಪೊಲೀಸ್ರ ಕೇಳತ್ಲಿನಾರ ಇಂದ್ ಬರ್ರಿ ನಾಳೆ ಬರ್ರಿ, ನಮ್ನ ಒಂದ್ ವಾರ ಎರಡ್ ತಕ್ಸ್ಯಾರ. 5-6 ತಿಂಗಳಿಂದ ಕಂಪ್ಲೇಂಟ್ ಕೊಡ್ತಿದ್ರು. ಮೊನ್ನೆ ರವಿವಾರ ಅವ್ರು ಕಂಪ್ಲೇಂಟ್ ಕೊಡಕ್ ಹೊರ ತಗೋಲಿಲ್ರಿ.
3 ವರ್ಷ ಆತ್ರಿ ಹೊಲ ಮಾರಿ ರೊಕ್ಕ ಕೊಟ್ಟನ್ರಿ. ಪ್ಲಾಟ್ ಕೊಡ್ತನಂತ ನನಗೆ ಮೋಸ ಮಾಡ್ಯಾರ. ಹೊಸಪೇಟೆ ಕರಿಯಾಪ್ರಿ, ವ್ಯಾಪಾರಿ.
ಹಾ, ನೋಡು.
ಕಣದಾಳ್, ಕಣದಾಳ್, ರಾಯಬಾಗ್ ತಾಲೂಕ್ ಕಣದಾಳ್ ರೀ.
ಯಾರಿಗ್ ಮಾರಿದ್ರಣ್ಣ?
ನಾ ಹೊಲ ಬ್ಯಾರೆದವ್ರಿಗೆ ಮಾಡೀನ್ರಿ.
ನಾವ್ ಅಲ್ಲಿ ಅಲ್ಲೇ ಊರ ಮ್ಯಾಗ.
ಹಾ ರೀ, ಹೇಳ್ರಿ, ಯಾರಿಗ್ ಮಾರಿದ್ರಿ?
ಹೊಲ ಬ್ಯಾರೆದವ್ರಿಗೆ ಮಾಡೀನಿ ಸರ್.
ಹಾ ರೀ.
ಹೊಲ ಬ್ಯಾರೆದವ್ರಿಗೆ ಮಾಡೀನಿ. ಅದ್ರ ರೊಕ್ಕ ಬ್ಯಾಂಕ್ನಾಗ ಇಡಬೇಕಂತ ಇಟ್ಕೊಂಡ್ ಇಟ್ಟಿರ್ತೇನೆ ನಾ.
ಹಾ ರೀ.
ಆಯ್ತ, ಇವ್ರು ಬಡ್ಸೆಟ್ ಸತ್ಯಪ್ರಿ ಮತ್ತ ಹೊಸಪೇಟೆ ಕರಿಯಪ್ಪ ಬಂದ್ ಕೇಸ್ ನನ್ ಕಡೆ ರೊಕ್ಕ ಹೋದ್ ಕೇಸ್ ಪ್ಲಾಟ್ ಕೊಡ್ತೀವಿ ಅಂತ. ನಂದ ಪ್ಲಾಟ್ ಐತಿ, ಪ್ಲಾಟ್ ಕೊಡ್ತೀನಿ ಅಂದ್ರ ಹೊಸಪೇಟೆ ಕರಿಯಪ್ಪ 6,50,000 ರೂಪಾಯಿ ಹೋದಾನ.
ಎಷ್ಟ್?
ಕಂಪ್ಲೇಂಟ್ ಕೊಟ್ಟೇನಿ ಸರ್. ಆರಿಗಿರಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿನಿ. ಅವ್ರ ಕೇರ್ ತಗೊಂತ 15 ದಿವಸ ಆತ್ರಿ ಕೊಟ್ಟ.
ಯಾವಾಗ ತಗೊಂಡೋಗ್ಯಾರಣ್ಣ?
ಮಾನ್ಯ 6 ದಿವಸ ಹೋಗಿನ್ರಿ, ಕಂಪ್ಲೇಂಟ್ ತಗೋಲಿಲ್ಲ ಅವ್ರು.
ಅಲ್ಲ, ಯಾವಾಗ ತಗೊಂಡ್ ಹೋಗ್ಯಾರ ಅಂತ ನಿಮ್ ರೊಕ್ಕ?
ನಮ್ ರೊಕ್ಕ ತಗೊಂಡ್ 2023 ತಗೊಂಡ ಸರ್.
ಹಾ.
ಇಲ್ಲಿವರೆಗೂ ಕೊಟ್ಟಿಲ್ಲ. ಈಗ ಕೊಡ್ತೇನೆ ಅಂತ ಹೇಳ್ತಾರೆ, ಕೊಡ್ತೇನೆ ಕೊಡ್ತೇನೆ ಅಂತಾರ್ರಿ, ಕೊಟ್ಟಿಲ್ಲ ಸರ್. ಅದಕ್ಕ ನಮ್ಗೆ ಇಸಾತು ಸಾಯಿ ಪರಿಸ್ಥಿತಿ ಬಂದ್ ಇರಾವ್ ಬಗದ.
ಈಗ ಇಲ್ಲಿ ಎದಕ್ ಬಂದಿರಣ್ಣ? ಏನ್
ಗೃಹ ಸಚಿವರಿಗೆ ಒಂದು ಲೆಟರ್ ಕೊಡಾಕ್ ಬಂದೆ ಸರ್.
ಹಾ, ಏನಂದ್ರಿ ಸಚಿವರು?
ಸಚಿವರು ನಾ ಮಾಡ್ಕೊಡ್ತಂತ ಪೊಲೀಸ್ ಹೇಳ್ತಾರೆ.
ಹಾ, ಈಗ ಏನ್ ಹೇಳಿದ್ರಿ ಅವ್ರಿಗೆ ನೀವು?
ಅದ ಹೊಲ ಮಾರಿ ರೊಕ್ಕ ಕೊಟ್ಟಿದ್ರಿ ಸರ್, ನಮ್ಗೆ ಅನ್ಯಾಯ ಆಗೈತ್ರಿ, ಅದ್ ನ್ಯಾಯ ದೊರಕಿಸ್ಕೊಡ್ರಿ.
ಏನ್ ನಿಮ್ ಮ್ಯಾಗ ದಬ್ಬಾಳಿಕೆ ಏನ್ರ ಮಾಡತ್ತಾರ ಅವ್ರು?
ದಬಾಯಿಕೆ ಮಾಡತ್ತಾರ, ಜೀವ ಬೆದರಿಕೆ ಕೊಡತ್ತಾರ. ನಾವು ಜೀವ ಬೆದರಿಕೆ ಹಾಕತ್ತಾರ ಸರ್.
ಹಾ. ಏನಂತ ಹಾಕ್ತಾರೆ ಜೋಬದಕ್ಕೆ?
ಅಂದ್ರ ಇವ್ ಕುಣ್ಸಲ್ ಮಕ್ಕಳದಾರ ಇವ್ರು, ಇವ್ನ ಕೊಂದ್ ಬಿಡ್ನಂತ ಹೆಂಗ್ಲಿ ಹಾಕ್ರಿ? 6 ಲಕ್ಷ 50. ನಾನು ನನ್ನ ಹೆಂಡತಿ 2 ಎಕರೆ ಐತ್ರಿ, 2 ಎಕರೆ ಎಲ್ಲ ಮಾರೀನಿ ಸರ್.
2 ಎಕರೆ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.